ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತು ಒಂದು ಕ ಕಟಿಂಗ್ ಮಾಡಿರೋದು ತೋರ್ಸಾತೀನಿ ನಿಮ್ಗೆ. ಬ್ಲೌಸ್ ಕಟಿಂಗ್ ಮಾಡಿರೋದು ತೋರ್ಸಾಕತ್ತೀನಿ. ಇದು ಯಾರು ಕಟಿಂಗ್ ಮಾಡಿರೋದು ಅಂದ್ರೆ ನಮ್ಮ ಮಮ್ಮಿ. ನಮ್ಮ ಮನೆ ಊರಿಗೆ ಹೋದಾಗ ಅವ್ರೊಂದು ಅರ್ಜೆಂಟ್ ಬ್ಲೌಸ್ ಸ್ಟಿಚ್ ಮಾಡೋದಿತ್ತು. ಅವ್ರು ಕಟಿಂಗ್ ಮಾಡಾಕತ್ತಿದ್ರು. ನಾ ಹಂಗೆ ಸುಮ್ಮ, ನೀವೇನು ಅಳತಿ ಅದು ಏನು ಹೇಳಕ್ಕೆ ಹೋಗ್ಬೇಡ್ರಿ, ನೀವು ಹೆಂಗೆ ಕಟಿಂಗ್ ಮಾಡ್ತಿರಲ್ಲ ಮಾಮೂಲಿ, ನೀವು ಹಂಗೆ ಕಟಿಂಗ್ ಮಾಡಿರಿ, ನಾ ಹಂಗೆ ರೆಕಾರ್ಡ್ ಮಾಡ್ತೀನಿ, ಏನು ಮಾತಾಡೋದು ಬೇಡ ಏನೂ ಬೇಡ ಅಂಥೇಳಿ ರೆಕಾರ್ಡ್ ಮಾಡೀನಿ ಹಂಗನ. ಅವ್ರು ಯಾವ ಥರ ಕಟಿಂಗ್ ಮಾಡ್ತಾರೆ, ಯಾವ ಥರ ಬ್ಲೌಸ್ ಇಟ್ಕೊಂಡು ನೋಡ್ಕೋತಾರೋ ಅಬ್ಸರ್ವೇಷನ್ ಮಾಡಿರಿ ನೀವು. ನಲ್ವತ್ತು ವರ್ಷದ ಎಕ್ಸ್ಪೀರಿಯೆನ್ಸ್ ಐತೆ ಅವ್ರಿಗೆ. ಅವ್ರು ಯಾವ ಥರ ಅಳತಿ ಬ್ಲೌಸ್ ಕೊಟ್ಟಿರ್ತಾರಲ್ಲ ಅದೇ ಥರ ಜೆರಾಕ್ಸನ್ನ ಮಾಡಿಕೊಡ್ತಾರೆ ಅವರು, ಪರ್ಫೆಕ್ಟಾಗೇನ ಸ್ಟಿಚ್ ಮಾಡಿಕೊಡ್ತಾರೆ. ಈಗ ನೀವು ನೋಡ್ರಿ ಯಾವ ಥರ ಮಾಡಾಕತ್ತಾರ ಅಂಥೇಳಿ. ಈ ಥರ ನೀವು ಮಾಡ್ಕೋಬೋದು. ಅವ್ರ ಬ್ಲೌಸ್ ಇಟ್ಟ ಯಾವ ಥರ ಮಾರ್ಕ್ ಹಾಕೋತಾರೋ, ಅದು ಹೆಂಗೆ ಒಂದು ಸ್ವಲ್ಪ ಟೇಪಿಲೆದು ಹೆಂಗೆ ಮತ್ತು ಅಳತಿ ನೋಡ್ಕೋತಾರ ಅಂಥೇಳಿ ನೀವು ನೋಡಿರಿ. ಇದನ್ನು ಯಾಕೆ ನಾನು ತೋರ್ಸಾಕತ್ತೀನಿ ಅಂದ್ರೆ ಅವ್ರು ಯಾವ ಥರ ಕಲ್ಕೊಂಡಾರು, ನನಗೂ ಯಾವ ಥರ ಕಲಿಸಿದ್ರು ಅವರು ಅನ್ನೋದು ನಿಮಗೂ ಅರ್ಥ ಆಕೈತಿ. ಆಮೇಲೆ ನಾನು ಕಟಿಂಗ್ ಸ್ವಲ್ಪ ಚೇಂಜ್ ಮಾಡ್ಕೊಂಡಿನಿ ಸ್ಟೈಲ. ಅವ್ರು ಏನೈತಿ ಇದು ಅವ್ರೇನು ಫಸ್ಟಿಂದ ಮಾಡ್ತಾರಲ್ಲ ಅದೇ ಕಟಿಂಗ್ನ ಅವ್ರು ಮಾಡ್ತಾರೋ, ಅವ್ರು ಪರ್ಫೆಕ್ಟಾಗೇನ ಬರ್ತೈತೆ ಅವ್ರದ್ದು. ಈಗ ಈ ಥರ ಬ್ಲೌಸ್ ಇಟ್ಕೊಂಡು ಅವರೆಲ್ಲ ಮಾರ್ಕ್ ಹಾಕ್ಕೊಂಡ್ಬಿಡ್ತಾರೆ. ಆಮೇಲೆ ಇವಕ್ಕೆಲ್ಲ ಇವನ್ನೆಲ್ಲ ಮಾ ಲೈನಿಂಗ್ ಸೇರಿಸ್ಕೊಂಡು ಆಮೇಲೆ ಮತ್ತು ಡ್ರಾಫ್ಟಿಂಗ್ ಮಾಡ್ಕೋತಾರೆ ಅವರು. ನೀವು ಹಂಗೆ ಅಬ್ಸರ್ವ್ ಮಾಡ್ರಷ್ಟ ಅಳತಿ ಅದು ಏನು ಹೇಳಂಗಿಲ್ಲ, ಇದು ಯಾವ್ದು ಎಷ್ಟು ಅಳತಿ ಎಷ್ಟು ಸೈಜ್ ಬ್ಲೌಸ್ ಅನ್ನೋದು ಏನು ಹೇಳಂಗಿಲ್ಲ ನಾನು. ಹಂಗೆ ಅಬ್ಸರ್ವ್ ಮಾಡಿರಿ ನೀವು ಎಷ್ಟೆಷ್ಟು ಇಟ್ಕೋತಾರಂಥೇಳಿ. ನಾ ಹುಟ್ಟಕ್ಕಿಂತ ಮುಂಚೆನೇ ನಮ್ಮ ಮಮ್ಮಿ ಸ್ಟಿಚಿಂಗ್ ಕಲ್ತಿರೋದು. ಅವಾಗಿಂದನೂ ಬ್ಲೌಸ್ ಮಾತ್ರ ಪರ್ಫೆಕ್ಟಾಗಿ ಹೊಲಿತಾರು. ನಾ ಕಲಿಯೋಕ್ಕಿಂತ ಮುಂಚೆ ನಾನು ಎಲ್ಲ ಅವರನ್ನು ಸ್ಟಿಚ್ ಮಾಡಿಕೊಡ್ತಿದ್ರು. ನಾ ಕಲ್ಕೊಂಡಾದ ನಂತರ ನನ್ನ ನನ್ನ ಬ್ಲೌಸ್ ನಾನು ಸ್ಟಿಚ್ ಮಾಡ್ಕೊಳಕತ್ತೀನಿ. ಈ ಥರ ಅದ್ರೊಳಗನ ಸ್ವಲ್ಪ ತಿದ್ಕೊಂಬಿಡ್ತಾರೆ ಅವರು. ಅಳತಿ ಬ್ಲೌಸ್ ಇಟ್ಕೊಂಡು ನೋಡ್ತಾರೆ, ಆಮೇಲೆ ಯಾವ್ದ್ಯಾವ್ದು ಎಷ್ಟೆಷ್ಟು ಬಂದೈತಿ ಎಲ್ಲ ನೋಡ್ಕೋತಾರು. ಪರ್ಫೆಕ್ಟಾಗಿ ನೋಡ್ಕೊಂಡು ಕಟಿಂಗ್ ಮಾಡ್ಕೋತಾರೆ ಅವರು. ಮಮ್ಮಿ ಬಗ್ಗೆ ಹೇಳ್ಬೇಕಂದ್ರೆ ಹೆಂಗಂದ್ರೆ ಅವರು ಒಂಥರ ಭಾಳ ಶ್ರಮಜೀವಿ ಅವ್ರು ಹೇಳ್ಬೇಕಂದ್ರೆ. ಯಾವ ಯಾವ ಥರ ಅಂದ್ರೆ ಅವ್ರ ಅವ್ರ ತವ್ರ ಮನೆ ಒಳಗೂ ಶ್ರೀಮಂತ್ರದಾರ, ಇತ್ತಾಗ ನಮ್ಮ ಪಪ್ಪನ ಕಡೆ ನಮ್ಮ ಅಪ್ಪಾರ ಕಡೆನೂ ಶ್ರೀಮಂತಿಕೆ ಐತಿ. ಶ್ರೀಮಂತಿಕೆ ಇದ್ರೂ ಅವ್ರ ಜೀವನ ಹೆಂಗೆ ಬತ್ತಂದ್ರೆ, ಈಗೇನು ಸ್ಟಿಚಿಂಗ್ ಕಲ್ಕೊಂಡ್ರಲ್ಲ ಅವರು ಸೆವೆಂತ್ ಕ್ಲಾಸ್ ಮುಗಿದಿಂದ ಅವರು ಕಲ್ತಿರೋದು ಸೆವೆಂತ ಆ ಕ್ಲಾ ಅದು ಸ್ಕೂಲ್ ಮುಗಿದಿಂದ ಅವ್ರ ಊರಿಂದ ಸಿಟಿಗೆ ಹೋಗಕ್ಕೆ ಅವಾಗ ಅಷ್ಟು ಅನುಕೂಲ ಇರಲಿಲ್ಲತ್ತ. ಅವಾಗನ ಅವರು ಅಲ್ಲಿ ಹಳ್ಳಿ ಒಳಗೆ ಎಷ್ಟು ಸೆವೆಂತ್ ಮಟ್ಟ ಇತ್ತಲ್ಲ ಸ್ಕೂಲ, ಅಷ್ಟ ಕಲ್ ಕಲಿತ್ರ ಅವ್ರು. ಸ ಸ ಮುಂದೆ ಹೋಗಲಿಲ್ಲ ಅವರು. ಆಮೇಲೆ ಹೋಗ್ಬೇಕಾರೆ ಸಿಟಿಗೆ ಹೋಗ್ಬೇಕಾಗಿತ್ತು ಅವರು, ಏಡತಕ್ಕೆಲ್ಲ ಹೋಗ್ಬೇಕಂದ್ರೆ. ಅಷ್ಟ ಕಲಿತ ಅವರು ಹೊಲ್ಗೆ ಕಲಿಸ್ಬಿಟ್ಟಾರೆ ನಮ್ಮ ಅಜ್ಜಿಯವ್ರಿಗೆ. ಸ್ಟಿಚಿಂಗ್ ಕಲ್ಕೊಂಡು ಇನ್ನು ಅವ್ರ ಮದುವೆ ಆಗೋಕ್ಕಿಂತ ಮುಂಚೆನೇ ಅವಾಗ ಸ್ಟಾರ್ಟ್ ಮಾಡಿಬಿಟ್ಟಾರೆ. ಎರಡು ವರ್ಷ ಮದುವೆಕ್ಕಿಂತ ಮುಂಚೆನೇ ಎರಡು ವರ್ಷ ಸ್ಟಾರ್ಟ್ ಮಾಡಿಬಿಟ್ರು. ಅವಾಗಿಂದ ಇವಾಗಿನವರೆಗೂ ನಿತ್ಯ ಇಲ್ಲ ಅವ್ರದ್ದು. ನಲ್ವತ್ತು ವರ್ಷ ಆಯ್ತು ಅನಿಸ್ತೈತೆ ಅವರು. ನಲ್ವತ್ತು ವರ್ಷ ಆಯ್ತು ಅನ್ನೋಕೇನ ನನಗೆ ತರ್ಟಿ ಏಯ್ಟ್ ಏಜ. ನನ್ಕಿಂತ ಮುಂಚೆ, ನಾ ಹುಟ್ಟೋಕ್ಕಿಂತ ಮುಂಚೆನೇ ಹೊಲ್ಯಾಕತ್ತಾರ ಅವರು, ಮದ್ವೆಕ್ಕಿಂತ ಮುಂಚೆನೇ ಹೊಲ್ಯಾಕತ್ತಾರು. ನಲ್ವತ್ತೆರಡು ವರ್ಷವೂ ಆಗಿರ್ಬೇಕು ಮೇ ಬಿ ನಂಗೆ ಗೊತ್ತಿದ್ದಂಗೆ. ಅವಾಗಿಂದ ಇವಾಗಿನ ತನಕನೂ ಜರ್ನಿ ನಿಂತೇ ಇಲ್ಲ ಅವ್ರದ್ದು. ಅವ್ರದ್ದು ಒಂದು ಹೆಂಗಂದ್ರೆ, ಮನ್ಯಾಗ ಎಷ್ಟೇ ಶ್ರೀಮಂತಿಕೆ ಇದ್ದರು ಏನೇ ಇದ್ರೂ ಶ್ರಮ ಮಾಡಿ ಶ್ರಮ ಮಾಡಿ ಕುಂದ್ರಲಾರ್ದ ಮನ್ಯಾಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫಸ್ಟ್ ಎಲ್ಲ ಮನೆ ಕೆಲಸ ಮಾಡ್ತಾರೆ ಅವರು. ಮನೆಯೂ ಅಷ್ಟು ಕ್ಲೀನ್ ಇರ್ಬೇಕು ಅವ್ರಿಗೆ, ಎಲ್ಲನೂ ಪರ್ಫೆಕ್ಟ್ ಇರಬೇಕು, ಯಾವ್ದು ಎಲ್ಲಿರ್ಬೇಕು ಅಲ್ಲೇನೇ ಇರ್ಬೇಕು ಎಲ್ಲನೂ ಆ ಥರ. ನಾವಿನ್ನೂ ಒಂದು ಸ್ವಲ್ಪ ಕಡಿಮೆ ಆಕ್ಕೀವಿ ಅವ್ರಿಗಿಂತ. ಅವ್ರು ಯಾವತ್ತೂ ಪರ್ಫೆಕ್ಟ್ ಇರಬೇಕು. ನಾವಿನ್ನೂ ಒಂಚೂರು ಲೇಟಾಗಿ ಮಾಡಿದ್ರೆ ಆತು ಬಿಡಂತ ಯಾವಾಗಾರ ಒಮ್ಮೊಮ್ಮೆ ಬಿಡ್ಬೋದು. ಅವ್ರು ಹಾಗಿಲ್ಲ, ಅದೆಲ್ಲ ಕೆಲಸ ಆಗಬೇಕು. ಬೆಳಗ್ಗೆ ಅಡ್ಗೆ ಕೆಲಸ ಎಲ್ಲ ಮುಗಿಬೇಕು. ಮತ್ತಿನ್ನು ನಮ್ಮ ಅಜ್ಜಿ ಇದ್ರಂದ್ರೆ ಅವ್ರಿಗೆ ಮೂರು ಟೈಮ್ನು ಬಿಸಿದು ಬೇಕು. ಬೆಳಗ್ಗೆ ನಾಷ್ಟ, ಮಧ್ಯಾಹ್ನಕ್ಕೆ ರೊಟ್ಟಿ ಹನ್ನೆರಡು ಗಂಟೆಗೆ, ರಾತ್ರಿ ಎಂಟು ಗಂಟೆಗೆ ಚಪಾತಿ ಬೇಕು ಅವ್ರಿಗೆ. ಅದೆಲ್ಲ ಮಾಡ್ಕೊಂಡು ಮತ್ತು ಇದನ್ನು ಮಾಡ್ತಾರೆ ಅವ್ರು ಇನ್ನಾದ್ರೂ, ಇಷ್ಟು ಏಜ್ ಆದ್ರೂ. ಇವ್ರು ನೋಡಿ ಕಲಿಬೇಕು ನಾವು ಇರೋದು. ಒಂಥರ ಇನ್ಸ್ಪಿರೇಷನ್ ಇವ್ರು ನಮಗೆ. ಇನ್ನು ನಾವು ಸ್ಟಿಚಿಂಗ್ ನಮ್ಗೆ ಮಾಡೋದು ಬ್ಯಾಡ ಬ್ಯಾಡ ಅನ್ನಿಸ್ತಿರ್ತದೆ ಒಮ್ಮೊಮ್ಮೆ, ಸಾಕು ಇನ್ನು ಅನ್ನಿಸ್ತಿರ್ತದೆ ನನಗೆ. ಇಷ್ಟೆಲ್ಲ ಕಲ್ತು ಮಾಡಿ ಇಷ್ಟೆಲ್ಲ ಟ್ಯಾಲೆಂಟ್ ಇಟ್ಕೊಂಡು ಬಿಟ್ಟು ಏನು ಮಾಡಬೇಕು ಅನಿಸ್ತದೆ ಒಮ್ಮೊಮ್ಮೆ. ಒಮ್ಮೊಮ್ಮೆ ಹಿಂಗೆ ಶೋಲ್ಡ್ರೆಲ್ಲ ಪೇನ್ ಆದಾಗ ಬ್ಯಾಡಪ್ಪ ಬಿಟ್ಟು ಬಿಡ್ಬೇಕು ಅನ್ನಿಸ್ತಿರ್ತದೆ ನನಗೆ. ಮತ್ತು ಸ್ವಲ್ಪ ಕಡಿಮೆ ಆತಂದ್ರೆ ಮತ್ತೆ ಸ್ಟಿಚಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ ನಾನು. ಅದನ್ನು ಇವರು ಇವರು ಎಷ್ಟು ಗಟ್ಟಿದಾರಂದ್ರೆ ಇವ್ರಿಗೆ ಯಾವ ಪೇನು ಇಲ್ಲ ಏನಿಲ್ಲ. ಕೆಲಸ ಮಾತ್ರ ಜಾಸ್ತಿ ಮಾಡ್ತಾರೆ ಇವರು. ಇವ್ರು ನೋಡೇನ ನಾವು ಕಲ್ಕೋಬೇಕು ಅಷ್ಟೆ. ಒಂದೊಂದು ಜೀವಗಳು ಕಷ್ಟನ ಬೇಡಿ ಬಂದಿರ್ತಾವೆ, ಏನು ಮಾಡೋಕ್ಕಾಗಂಗಿಲ್ಲ. ಆ ಥರ ಇವ್ರು ನಮ್ಮ ಮಮ್ಮಿ. ಮನ್ಯಾಗ ಎಷ್ಟೋ ಶ್ರೀಮಂತಿಕಿದ್ರೂ ಇಷ್ಟು ಕಷ್ಟಪಟ್ಟನ ಜೀವನ ಮಾಡ್ತಾರವರು. ಉಳಿತಾಯ ಒಳಗನ್ನು ಎಲ್ಲ ಪ್ರತಿಯೊಂದೂ ಉಳಿತಾಯದೊಳಗಂತೂ ಎರಡನೇ ಮಾತನೇ ಇಲ್ಲ. ಉಳಿತಾಯ ಮಾಡೋದನ್ನು ಇವ್ರು ನೋಡೇನ ಕಲಿಬೇಕು. ಪ್ರತಿಯೊಂದು ಯಾವುದು ಹೆಂಗೆ ಲೆಕ್ಕ ಹಾಕಿ ಏನು ತೊಗೋಬೇಕು. ಅರ್ಬಿ ತೊಗೊಂಡ್ರು ಒಂದು ಬಟ್ಟೆ ತೊಗೊಂಡ್ರು ಅದು ಚಲೋ ತೊಗೋಬೇಕು. ಎರಡು ಮೂರು ತೊಗೊಳಕ್ಕಿಂತ ಒಂದೇ ಚಲೋ ತೊಗೋಬೇಕು ಅನ್ನೋದು ಅವ್ರದ್ದು ಇರ್ತೈತಿ. ನಾವೇನರ ಎಕ್ಸ್ಟ್ರಾ ಖರ್ಚು ಮಾಡಿದ್ರು ಏನಂತಿರ್ತಾರೆ, ಒಮ್ಮೊಮ್ಮೆ ಬೈತಿರ್ತಾರೆ, ಯಾರು ದುಡ್ಡಾದ್ರೇನು, ನಿನ್ನೂ ದುಡ್ಡಾದ್ರೇನು, ನಿಮ್ಮ ಮನೆಯವ್ರ ದುಡ್ಡಾದ್ರೇನು, ನಮ್ಮ ದುಡ್ಡಾದ್ರೇನು, ವೇಸ್ಟ್ ಮಾಡಬಾರ್ದು. ಎಷ್ಟು ಎದಕ್ಕೆ ಖರ್ಚು ಮಾಡ್ಬೇಕು ಅದಕ್ಕೆ ಖರ್ಚು ಮಾಡಬೇಕು. ಈ ಥರ ಅವರು ಎಷ್ಟು ಹೇಳಿದ್ರು ಸಾಲಂಗಿಲ್ಲ ಬಿಡ್ರಿ.
ಈ ಥರ ಬ್ಲೌಸ್ ಯಾವ ಥರ ಇಟ್ಕೊಂಡು ನೋಡ್ತಾರೆ ಅವರು, ನೀವು ಅಬ್ಸರ್ವ್ ಮಾಡ್ಕೋತ ಇರಿ. ನಾ ಹಂಗೆ ಮಾತು ಹೇಳಾಕತ್ತಾನ ಅವ್ರ ಬಗ್ಗೆ, ಸುಮ್ಮನೆ ಹಂಗೆ ಏನೋ ಹೇಳ್ಬೇಕು ಅನಿಸ್ತು ನನಗೆ. ಮೂವತ್ತೈದು ವರ್ಷದಾಗ ಎಲ್ಲ ಜೀವನ ನೋಡಿಬಿಟ್ರು ಅವರು. ನಮ್ಮ ಪಪ್ಪ ತೀರ್ಕೊಂಡ್ಬಿಟ್ರು. ಅವ್ರಿಗೆ ಮೂವತ್ತೈದು ವರ್ಷ ಇದ್ದಾಗನ ನಮ್ಮ ಪಪ್ಪ ತೀರ್ಕೊಂಡ್ರು, ಸಣ್ಣ ವಯಸ್ಸಿನಾಗನ. ಅಂದ್ರೂ ಎಷ್ಟು ಕಷ್ಟ ಬಂದ್ರೂ ಹೆಂಗೆ ಎದುರಿಸ್ಬೇಕನ್ನೋದು ಎಲ್ಲ ಕಲ್ಕೋಬೇಕು ಇವ್ರು ನೋಡಿನ. ಯಾವತ್ತೂ ಧೈರ್ಯ ಕೆಡಂಗಿಲ್ಲ ಅವರು. ಎಲ್ಲ ಒಳಗೆ ಇಟ್ಕೋತಾರೆ, ಅದನ್ನ ಒಳಗೆ ಇಟ್ಕೊಂಡು ಮತ್ತು ಧೈರ್ಯದಿಂದನ ಫೇಸ್ ಮಾಡ್ತಾರೆ ಅವರು. ಇಂಥವ್ರಿಗಿನ ದೇವ್ರು ಅನ್ಯಾಯ ಮಾಡ್ತಾನಲ್ಲ, ಅದು ನನಗೆ ಇರಲಿ, ಏನು ಮಾಡೋಕ್ಕಲ್ಲ. ನಾವು ಏನೇನು ಪಡ್ಕೊಂಬಂದಿರ್ತೀವಲ್ಲ ಅವನ್ನೆಲ್ಲ ಕರ್ಮ ಅನುಭವಿಸಬೇಕು. ಈ ಥರ ಬ್ಲೌಸ ಜಾಸ್ತಿ ಆಗ್ಯಾವ ನೋಡ್ರಿ ಈಗ. ಎಷ್ಟು ಹೆಂಗಂದ್ರೆ ಎಲ್ಲ ಸ್ಯಾರಿ ಒಳಗೂ ಬ್ಲೌಸ್ ಹಾಳಾಗಿರ್ತಾವಲ್ಲ, ಇವನ್ನ ತಂದು ಎಲ್ಲರೂ ಸ್ಟಿಚ್ ಮಾಡಿಸ್ಕೊಳಕತ್ತಾರ ಈಗ. ನನಗೇನೋ ಸ್ವಲ್ಪ ಇವು ಮೈಯಾಗ ದಪ್ಪ ದಪ್ಪ ಅನ್ನಿಸ್ತಾವ, ಸ್ವಲ್ಪ ಸ್ವಲ್ಪ ದಪ್ಪ ಇರೋದ್ರಿಂದ ಹಂಗೆ ಅನಿಸ್ತೈತಿ ನನಗೆ. ಆದ್ರೂ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸ್ಯಾರಿ ಬ್ಲೌಸ್ ಹಾಳಾಗಿರ್ತಾವಲ್ಲ ಅವನ್ನೆಲ್ಲನೂ ನಾನು ನಾನು ಒಂದು ಇಂಥವು ಕೆಲವೊಂದು ತೊಗೊಂಡಿನಿ ಬ್ಲೌಸ್. ಅದ್ರ ಸ್ಲೀವ್ಸ್ ಒಳಗೆ ಇಷ್ಟು ಡಿಸೈನ್ ಇದ್ದು ತೊಗೊಂಡಿಲ್ಲ, ಸಿಂಪಲ್ ಇರೋದು ತೊಗೊಂಡಿನಿ ಹಂಗೆ ಪ್ಲೇನ. ಇವ್ರು ಕಟಿಂಗ್ ಮಾಡೋ ಮೆಥಡ ನಿಮ್ಗೆ ಅರ್ಥ ಆಗೈತೆ ಅನ್ಕೊಂಡಿನಿ. ಒಂದು ಸ್ವಲ್ಪ ಅರ್ಥ ಆದ್ರೂ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ನಿಮಗೆ ಏನು ಅರ್ಥ ಆಗಿಲ್ಲ ಏನು ಅರ್ಥ ಆಗೈತಿ ಅನ್ನೋದು ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಅವ್ರು ಕ್ರಾಸ್ ಪಟ್ಟಿದ್ದು ಏನೂ ಕಟ್ ಮಾಡ್ಕೊಂಡಿಲ್ಲ, ಆಮೇಲೆ ಅವರು ಸ್ಟಿಚಿಂಗ್ ಮಾಡುವಾಗ ಕಟ್ ಮಾಡ್ಕೋತಾರೆ ಅವ್ರು ಉಳ್ದಿದ್ದೆಲ್ಲ. ಇಷ್ಟನ ಈಗ ಅವ್ರು ಕಟ್ ಮಾಡಿರೋದು. ಅವರೆಲ್ಲ ಅಲ್ಲೇ ಮಷಿನ್ ಮೇಲನ ಕಟ್ ಮಾಡ್ಕೋತಿರ್ತಾರೆ. ಇವತ್ತು ಸ್ವಲ್ಪ ಜಾಸ್ತಿನ ಮಾತಾಡೀನಿ. ನಿಮಗೆ ಏನು ಅನ್ನಿಸ್ತಿ ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡ್ರಿ. ಇದೆಲ್ಲ ಮಾತಾಡಬೇಕು ಏನೋ ಗೊತ್ತಿಲ್ಲ ನನಗೆ, ಏನೋ ನಂಗೆ ಮಮ್ಮಿ ಬಗ್ಗೆ ಹೇಳ್ಬೇಕು ಅನ್ನಿಸ್ತು. ಎಷ್ಟು ಹೇಳಿದ್ರು ಕಡಿಮೆನ ಅವ್ರ ಬಗ್ಗೆ. ಸ್ವಲ್ಪ ಅಷ್ಟ ಒಂದು ಹತ್ತು ನಿಮಿಷದ ವಿಡಿಯೋ ಇರೋದ್ರಿಂದ ಇಷ್ಟ ಮಾತಾಡೋಕೆ ನನಗೆ. ಇವತ್ತು ಸ್ವಲ್ಪ ಜಾಸ್ತಿನ ಮಾತಾಡಿನೇನೋ ಅನ್ಸಾಕತೈತಿ ನನಗೆ. ಬ್ಲೌಸ್ ಬಿಟ್ಟು ಬೇರೆ ಕತಿನ ಎಲ್ಲೋ ಹೋಗ್ಬಿಡ್ತಿದ್ದು ಹಂಗೆ. ಇದನ್ನು ಎಲ್ಲ ಮಾತಾಡಬೇಕು ಇಲ್ಲೋ ಏನೋ ಗೊತ್ತಿಲ್ಲ, ಆದ್ರೂ ನಂಗೆ ಮಾತಾಡ್ಬೇಕು ಅನಿಸ್ತಿ. ನಮ್ಮ ಮಮ್ಮಿ ಶ್ರಮಜೀವಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆಯಿಂದ ಹೇಳ್ಕೋತೇನೆ ನಾನು. ಈ ಕಟಿಂಗ್ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ನಿಮ್ಗೆ ಏನು ಮಾಡ್ಬೇಕಂತ ಗೊತ್ತೈತಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೆಕ್ಸ್ಟ್ ನಂದು ಕಟಿಂಗ್ ಸ್ಟಿಚಿಂಗ್ ವಿಡಿಯೋ ಬರ್ತಾವೆ, ಬಾಡಿ ಮೆಜರ್ಮೆಂಟ್ ತೊಗೊಂಡು ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡ್ಬೇಕು ಎಲ್ಲನೂ ಹೇಳ್ಕೊಡ್ತೀನಿ ನಿಮ್ಗೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.